ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಛೇ, ಇಂಥ ಫಿಲಮ್ನ ಯಾಕಪ್ಪ ಮಾಡಕ್ ಹೋದ್ರು ದರ್ಶನ್ ಅವರು? ಸಿದ್ದರಾಮಯ್ಯನವ್ರು ಬೇರೆ ಬಂದು ಈ ಒಂದು ಮೂವಿಯನ್ನ ರಿಲೀಸ್ ಒಂದು ಇದರಲ್ಲಿ ಬಂದಿದ್ದಾರೆ, ಟೀಸರ್ ಒಂದು ಇದಕ್ಕೆ.
ಕಾಟೇರ ಚಲನಚಿತ್ರದ
ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಒಂದು ಮೂವಿಗೆ ಹಾರೈಸಿದ್ರು, ಬಂದಿದ್ರು ಕೂಡ ಅವ್ರ ಜೊತೆಗೆ.
ಟ್ರೈಲರ್ ಬಿಡುಗಡೆ, ಅದಕ್ಕೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ಆದ್ಮೇಲೆ ಏನಿದೆ ಈ ಒಂದು ಮೂವಿಯಲ್ಲಿ, ಕಾಟೇರ ಮೂವಿಯಲ್ಲಿ? ಸೊ ನಾನೊಬ್ಬ ರೈತನಾಗಿ ನನ್ನ ಒಂದು ರಿವ್ಯೂ ಅನ್ನ, ನಾನು ನನ್ನ ಅನಿಸಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ಖಂಡಿತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ಇಂಥ ಮೂವಿ ಬೇಕಾಗಿತ್ತಾ ಚಿತ್ರರಂಗಕ್ಕೆ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡ್ತಾ ಇದೆ. ಖಂಡಿತ ಕೊನೆವರೆಗೂ ನೋಡಿ, ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಸಿನಿಮಾ ಅದ್ಭುತವಾಗಿದೆ. 45 ಕೋಟಿ ಬಜೆಟ್ನಲ್ಲಿ ಈ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ತರುಣ್ ಸುಧೀರ್ ಅವರು ಒಂದು ನಿರ್ದೇಶನದಲ್ಲಿ ಅವರೇ ಒಂದು ರೈಟಿಂಗ್ ಅನ್ನ ಬರೆದಿರ್ತಕ್ಕಂಥದ್ದು. ಜೊತೆಗೆ ಅವ್ರ ಜೊತೆಯಲ್ಲೊಬ್ರು ಕೂಡ ಅಸಿಸ್ಟೆಂಟ್ ರೈಟರ್ ಕೂಡ ಒಬ್ರು ಇದ್ರು. ಅವರ ಇಬ್ಬರ ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಸ್ಟೋರಿ ರೆಡಿ ಮಾಡಿ ಈ ಒಂದು ಸ್ಟೋರಿಯನ್ನ ಸ್ಕ್ರೀನ್ ಪ್ಲೇ ಮುಖಾಂತರ ತೆಗೆದುಕೊಂಡು ಬಂದು ಡೈರೆಕ್ಟ್ ಮಾಡಿದ್ದಾರೆ ತರುಣ್ ಸುಧೀರ್ ಅವರು. ಅದ್ಭುತವಾಗಿ ಮೂಡಿ ಬಂದಿದೆ. ಸಾಮಾಜಿಕವಾಗಿ ಇವತ್ತು ಕೂಡ ಸಾಕಷ್ಟು ಹಳ್ಳಿಗಳಲ್ಲಿ ಆ ಒಂದು ಏನು ಇವತ್ತು ಸೀನ್ ನ ನೋಡ್ತಾ ಇದ್ರೆ, ಪ್ರತಿಯೊಂದು ಕಾಟೇರ ಸೀನ್ ಏನಿದೆ, ಪ್ರತಿಯೊಂದು ಸೀನ್ಗಳು ಕೂಡ ಇವತ್ತಿನ ಒಂದು ಕಾಲಘಟ್ಟದಲ್ಲೂ ಕೂಡ ಹಳ್ಳಿಗಳಲ್ಲಿ ನಡೀತಾ ಇರತಕ್ಕಂಥದ್ದು ಅಕ್ಷರ ಸತ್ಯ.
ಜೀವನ ಪೂರ್ತಿ ಅವರು ತುಳಿತಾನೆ ಇರ್ತಾರೆ, ನೀವು ತುಳಿಸ್ಕೊತಾನೆ ಇರಿ.
ಅದು ನಾನು ಒಬ್ಬ ಹಳ್ಳಿಯವನಾಗಿ ನಾನು ಮನಸ್ಸು ಬಿಚ್ಚಿ ನಾನು ಮಾತಾಡ್ತಾ ಇದ್ದೀನಿ ಕೂಡ. ರೈತ ಇವತ್ತು ಎದುರಿಸ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳನ್ನ ಸಾಕಷ್ಟು ಒಂದು ತುಣುಕುಗಳಲ್ಲಿ ತೋರಿಸಿದ್ದಾರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ತೋರಿಸಿದ್ದಾರೆ, ಇಲ್ಲ ಅಂತ ಹೇಳೋ ರೀತಿ ಇಲ್ಲ. ಅವತ್ತಿನ ಕಾಲಘಟ್ಟದಲ್ಲಿ ಯಾವ ರೀತಿ ರೈತರನ್ನ ವಂಚಿಸ್ತಾ ಇದ್ರು, ಸೊ ಮೇಲ್ಜಾತಿ ಕೀಳ್ಜಾತಿ ಅಂತಕ್ಕಂಥದ್ದು ಇವತ್ತು ಇದೆ, ಅವತ್ತು ಇತ್ತು, ಬಟ್ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಸಾಕಷ್ಟು ಜನರಿಗೆ ಒಂದು ಜಾತಿಯ ಅಂಧತ್ವ ಹೋಗ್ತಾ ಇದೆ ಅಂತ ಒಂದ್ ಕಡೆ ಅನ್ಕೊಂಡ್ರೆ, ಬಟ್ ರಾಜಕೀಯ ವ್ಯವಸ್ಥೆಗಳು ಒಂದ್ ಸೈಡ್ ಬಂದಾಗ ಸಾಕಷ್ಟು ಒಂದು ಏನನ್ಸುತ್ತೆ ಅಂದ್ರೆ ಆ ಟೈಮಲ್ಲಿ ಏ ನಮ್ ಜಾತಿಯವನು ನಮ್ ಜಾತಿಯವನು ಅಂತ ವೋಟ್ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗೋಗಿದೆ. ಬಟ್ ಇವತ್ತು ಅಭಿವೃದ್ಧಿಯ ಕಡೆ ಯಾರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ. ಕಾಟೇರ ಮೂವಿಯನ್ನ ಒಂದ್ ಲೈನಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ಸಾಕಷ್ಟು ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಆ ಒಂದು ಅಷ್ಟಕ್ಕೆ ಹೇಳಿ ಸುಮ್ಮನಾಗ್ಬೋದಾ? ಇಲ್ಲ, ಖಂಡಿತ ಇಲ್ಲ. ಮಾಲಾಶ್ರೀ ಅವರ ಮಗಳು ಕೂಡ ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಯಾವುದೇ ಈ ಮೂವಿಯಲ್ಲಿ ಯಾವುದೇ ವಲ್ಗಾರಿಟಿ ಇಲ್ಲ, ಯಾವುದೇ ರೀತಿಯಾದಂತ ಕನ್ನಡ ಚಿತ್ರರಂಗದಲ್ಲಿ ಆಕ್ಚುಲಿ ಈ ರೀತಿನೂ ಕೂಡ ಒಂದು ಮೂವಿಯನ್ನ ಮಾಡ್ಬೋದಾ ಅಂತಕ್ಕಂಥ ಒಂದು ವಿಚಾರ ನಮ್ಮಲ್ಲಿ ಒಂದು ಮೂಡ್ ಬರ್ತದೆ. ಜೊತೆಗೆ ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ದರ್ಶನ್ ಅವರನ್ನ ಸರಿಯಾದ ರೀತಿಯಲ್ಲಿ ಕನ್ನಡ ಚಿತ್ರರಂಗ ಸರಿಯಾದ ಒಂದು ನಿರ್ದೇಶಕರು ದರ್ಶನ್ ಅವರಿಗೆ ಸಿಗ್ಲಿಲ್ವಾ? ಯಾಕೆಂದ್ರೆ ಸಾರಥಿಯ ನಂತರ ಯಜಮಾನ ಅಂತಕ್ಕಂಥ ಮೂವಿಯನ್ನ ಬಿಟ್ರೆ ಸಾಲು ಸಾಲಾಗಿ ಸಾಲು ಸಾಲಾಗಿ ಸಾರ್ವಜನಿಕ ಒಂದು ವಿಚಾರಗಳನ್ನ ಇಟ್ಕೊಂಡು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತಾ ಈ ಒಂದು ಪಿಕ್ಚರ್ಗಳನ್ನ ಮಾಡ್ತಾ ಬಂದಿದ್ದಾರೆ, ಮೂವಿಗಳನ್ನ. ನಿಜಕ್ಕೂ ಒಂದು ಇಂಥ ನಟ, ಇಂಥ ಒಂದು ಕತೆಗಳು ಇವತ್ತಿನ ಸಾಮಾಜಿಕಕ್ಕೆ ಬೇಕು, ಇವತ್ತು ಸಮಾಜಕ್ಕೆ. ಯಾಕೆ ಅಂತಂದ್ರೆ ಅವರನ್ನ ನೋಡಿ ಸಾಕಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೆ, ಅವರನ್ನ ನೋಡಿ ಸಾಕಷ್ಟು ಜನ ಇನ್ಸ್ಪೈರ್ ಆಗಿ ಕೂಡ ಆಗಿದ್ದಾರೆ ಸಾಕಷ್ಟು ಜನ. ಅಂದಿನ ಕಾಲದಲ್ಲಿ ರಾಜ್ಕುಮಾರ್ ಅವ್ರನ್ನ ಒಂದು ಮೂವಿಯನ್ನ ನೀವು ನೋಡಿದಂತ ಸಂದರ್ಭದಲ್ಲಿ ಬಂಗಾರದ ಮನುಷ್ಯ ಅಂತಕ್ಕಂಥ ಮೂವಿ ಬಂದಾಗ ಸಾಕಷ್ಟು ಜನ ಸಿಟಿಯನ್ನ ಬಿಟ್ಟು, ನಗರ ಪ್ರದೇಶಗಳನ್ನ ಬಿಟ್ಟು ಹಳ್ಳಿಗಳಿಗೆ ಬಂದಂತ ಉದಾಹರಣೆಗಳು ಇವತ್ತು ಕೂಡ ಇದೆ. ನಾನು ಕೂಡ ಎಷ್ಟೋ ಒಂದು ಬಾರಿ ಕೇಳಿದ್ದೀನಿ, ಸಾಕಷ್ಟು ನೀವು ಕೂಡ ಟಿವಿಗಳಲ್ಲಿ ನೋಡಿರ್ತೀರ. ಕಾಟೇರವನ್ನ ನೀವು ಖಂಡಿತ ಚಲನಚಿತ್ರವನ್ನ ನೀವು ಥಿಯೇಟರ್ಗೆ ಹೋಗಿ ನೋಡಿ. ಸಾಕಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗಳು ಬಂದು ನೋಡ್ತಾ ಇದ್ದಾರೆ. ಖಂಡಿತ ಫ್ಯಾಮಿಲಿ ಆಡಿಯನ್ಸ್ಗಳು ಬಂದು ನೋಡ್ತಕ್ಕಂಥ ಚಿತ್ರವೇ. ಅದರಲ್ಲಿ ಒಂದೊಂದು ಸೀನ್ಗಳು ಯಾವ ರೀತಿ ಇದೆ ಅಂತಂದ್ರೆ moving clipping by clipping, clipping by clipping ಸಖತ್ತಾಗಿ ನಿರ್ದೇಶನವನ್ನ ಮಾಡಿದ್ದಾರೆ. ಎಡಿಟಿಂಗ್ ಅದ್ಭುತವಾಗಿದೆ. ಎಡಿಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ. ಮಿತ್ರರೇ, ಕನ್ನಡ ಚಿತ್ರರಂಗ ನಮ್ಮದು, ನಮ್ಮ ಮನೆ. ಸೊ ನಾವು ಅದು ಇನ್ಸ್ಪೈರ್ ಆಗಿರ್ತಕ್ಕಂಥ ವಿಚಾರಗಳನ್ನು ನಾವು ಮಾತಾಡಬೇಕು. ರೈತಾಪಿ ವಿಚಾರ, ರೈತರ ಒಂದು ಅನಿಸಿಕೆ ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಒಗ್ಗಟ್ಟಾಗಬೇಕು. ಈ ಒಂದು ಚಲನಚಿತ್ರದಲ್ಲಿ ಅದು ಆ ಒಂದು ವಿಚಾರವನ್ನೇ ಹೇಳಿರ್ತಕ್ಕಂಥದ್ದು. ವಿದ್ಯೆಯನ್ನ ಕಲಿಬೇಕು. ವಿದ್ಯೆ ಇದ್ದಾಗ ನಮಗೆ ಏನು ಬೇಕೋ ಆ ಒಂದು ವಿಚಾರವನ್ನ ನಾವು ತೆಗೆದುಕೊಳ್ಬೋದು. ಕೆಲವೊಂದಕ್ಕೆ ಸ್ಟ್ರೈಕ್ ಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಸ್ಟ್ರೈಕ್ ಯಾವ ರೀತಿ ಮಾಡಬೇಕು, ಸ್ಟ್ರೈಕಿನ ಒಂದು ವಿಚಾರಗಳು ಏನು, ಯಾವ ರೀತಿ ಹೋರಾಟದ ಒಂದು ಮನೋಭಾವವನ್ನು ಕೂಡ ಈ ಒಂದು ಚಿತ್ರದಲ್ಲಿ ಸಾಕಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ತೋರಿಸಿದ್ದಾರೆ ಕೂಡ ಈ ಒಂದು ಕಥೆಯಲ್ಲಿ. ಜಾತಿಯ ಅಂಧತ್ವವನ್ನು ಬಿಡಬೇಕು. ಮನುಷ್ಯ ಎಲ್ಲರೂ ಕೂಡ ಒಂದೇನೆ. ಹುಟ್ಟುತ್ತಾ ಯಾರು ಕೂಡ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಹುಟ್ಟಿರಲ್ಲ. ದಯಮಾಡಿ ಎಲ್ಲರೂ ಕೂಡ ನಾವು ಒಂದಾಗಬೇಕಾಗಿದೆ. ಜೊತೆಗೆ ನನಗೆ ಇಲ್ಲಿ ಒಂದು ಸಂದೇಶವನ್ನು ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಒಂದು ಮೂವಿಯನ್ನು ನೋಡ್ತೀವಿ. ಸೊ ಇವತ್ತು ಪ್ರಾಪಂಚಿಕವಾಗಿ ನಾವು ಇವತ್ತು ಈ ರೀತಿ ಜಾತಿಯ ವ್ಯವಸ್ಥೆ ಇದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಒಂದು ಕಾಲಘಟ್ಟದಲ್ಲಿ ಅವರು ಎದುರಿಸಿದ್ದಂಥ ಸಾಕಷ್ಟು ಸವಾಲುಗಳನ್ನು ನಾನು ಕೆಲವೊಂದು ಸಲ ಆಲೋಚಿಸ್ತಾ ಇರ್ತೀನಿ, ದಿನದಲ್ಲಿ ಒಂದು ಬಾರಿ ಆದರೂ ಕೂಡ. ಆ ವ್ಯಕ್ತಿ ಯಾವ ರೀತಿ ಬದುಕಿದ್ರು, ಆ ವ್ಯಕ್ತಿ ಎಷ್ಟು ಸಹಿಸ್ಕೊಂಡಿರ್ಬೋದು ಚಿಕ್ಕ ವಯಸ್ಸಿನಿಂದ ಆ ಒಂದು ಅಷ್ಟು ಡಿಗ್ರಿ ಪದವಿಗಳನ್ನ ಪಡೆದು ಹೊರ ಹೊರ ರಾಷ್ಟ್ರಗಳು ಅವರನ್ನ ಮೆಚ್ಚಿ ಅವರನ್ನ ಅಪ್ಪಿಕೊಂಡ್ರು ಕೂಡ ನಮ್ಮ ದೇಶದಲ್ಲಿ ಜಾತಿಯ ಒಂದು ಅಂಧತ್ವವನ್ನ ಬಿಡ್ಲಿಲ್ವಲ್ಲ, ಅವರನ್ನ ಜಾತಿಯಿಂದಲೇ ಚುಚ್ಚುವಾಗಿ ನೋಡಿದ್ರಲ್ಲ ಅಂತಕ್ಕಂಥದ್ದು ನನಗೆ ಇವತ್ತು ಕೂಡ ಮನಸ್ಸಿಗೆ ನೋವಾಗ್ತದೆ. ಬಟ್ ನಾನಂತೂ ಯಾವುದೇ ಪಕ್ಷದವನಲ್ಲ, ಆದ್ರೆ ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥದ್ದು ಸಾಕಷ್ಟು ರೈತಾಪಿಯ ವರ್ಗದವರಿಗೆ, ಅದರಲ್ಲೂ ಕೂಡ ಮಧ್ಯಮ ವರ್ಗದವರಿಗೆ, ಕೆಳ ಅಂದ್ರೆ ಅವ್ರು ಏನೂ ಕೂಡ ಸಿಗ್ತಾನೆ ಇಲ್ಲ, ಅವರು ಬೇರೆಯವರ ಮೇಲೆ ಡಿಪೆಂಡ್ ಆಗಿ ಬದುಕ್ತಾ ಇರ್ತಕ್ಕಂಥವರಿಗೆ ಅದು ಸಾಕಷ್ಟು ಅನುಕೂಲವೂ ಕೂಡ ಆಗಿತ್ತು.
ಯಾರೇ ಒಬ್ಬ ರೈತನ ಬಗ್ಗೆ ಯಾರೇ ಒಬ್ಬ ಒಂದು ಕಾನೂನನ್ನು ತಂದರೂ ಕೂಡ, ಯಾವುದೇ ಪಕ್ಷ ತಂದರೂ ಕೂಡ, ಅದು ಸರಿ ತಪ್ಪುಗಳು ಏನೇ ಇದ್ರೂ ಕೂಡ ಆ ಒಂದು ವಿಚಾರವನ್ನು ನಾನು ಮಾತಾಡಿದ್ದೀನಿ. Bjp ಆಗಿರ್ಲಿ, Congress ಆಗಿರ್ಲಿ, Jds ಆಗಿರ್ಲಿ, ನಾನು ಹೇಳ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ರೈತಾಪಿ ವರ್ಗ ಕೇವಲ ರೈತನಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಅನಾನುಕೂಲ ಆಗ್ತದೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ಖಂಡಿತ ನಮ್ಮ ಮುಂದಿನ ದಿನಗಳು, ಭವಿಷ್ಯಗಳು ತುಂಬಾ ಚೆನ್ನಾಗಿರ್ತದೆ. ಕೇವಲ ಪಕ್ಷಗಳಿಗೆ ನೀವು ಆ ದಾಸರಾಗಿ ಅಥವಾ ಪಕ್ಷಗಳನ್ನ ನೀವು ಅವರ ಒಂದು ಮನವನ್ನ ಒಲಿಸೋದಿಕ್ಕೆ ಪಕ್ಷಗಳಿಗೆ ಅಂಟ್ಕೊಂಡು ನೀವು ಬದುಕಿದ್ರೆ ನಿಜವಾಗ್ಲೂ ಅಲ್ಲಿಗೆ ಒಂದು ಕೊನೆಯನ್ನ ಕಾಣ್ತದೆ.
ಅವರು ಕೂಡ ಇಂದಲ್ಲ ನಾಳೆ ತಿರುಗ್ ಬೀಳ್ತಾರೆ, ನೋಡ್ತಾ ಇರಿ.
ಯಾವುದೇ ವಿಚಾರಗಳು ಮುಂದುವರಿಯೋದಿಲ್ಲ, ಒಳ್ಳೆಯ ಆಲೋಚನೆಗಳು ಕೂಡ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮಿತ್ರರೇ, ಯಾವುದೇ ಸಾಂಸ್ಕೃತಿಕ ಇರಲಿ, ಯಾವುದೇ ಕಲ್ಚರ್ ಇರಲಿ, culture is nothing but agriculture ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಕೃಷಿ ಏ ಮೂಲ ಆಧಾರ, ಮೂಲ ಬೇರು. ಎಲ್ಲ ಸಾಂಸ್ಕೃತಿಕ ವಿಚಾರಗಳಿಗೂ ಕೂಡ ಕೃಷಿ ಮೂಲ ಬೇರು. ಎಲ್ಲ ಒಂದು ವಿಚಾರಕ್ಕೂ ತಗೊಂಡ್ರು ಕೂಡ, ಈಗ ಒಂದು ಕಾಟೇರ ಮೂವಿಯಲ್ಲಿ ನೀವು ನೋಡಿರ್ತೀರ, ಕುಲುಮೆ ವಿಚಾರದಲ್ಲಿ ಪೂಜಿಸ್ತಕ್ಕಂಥ ಒಂದು ವಿಚಾರಕ್ಕೆ ಬಂದಾಗ ಆ ಒಂದು ಕಾಲನ್ನ ಇಟ್ಟಾಗ ಒಬ್ಬ ಪೊಲೀಸ್ನವರು, ಇಲ್ಲ ನಾವಿದು ನಮ್ಗಿದು ಅನ್ನ ಕೊಡ್ತಕ್ಕಂಥ ಜಾಗ ಅಂತ ಹೇಳ್ತಾರೆ.
ಊರು ಭೀಮ್ನಳ್ಳಿ, ಕುಲ್ಮೆನೆ ದೇವಸ್ಥಾನ, ಕೆಲ್ಸನೇ ದ್ಯಾವ್ರು ಅನ್ಕೊಂಡಿದ್ ನನಗೆ.
ಖಂಡಿತ ಭೂಮಿ ತಾಯಿಯನ್ನು ಕೂಡ ಅನ್ನ ಕೊಡ್ತಕ್ಕಂಥ ತಾಯಿ ಅಂತ ಹೇಳಿ ನಾವು ಪೂಜಿಸ್ತೀವಿ. ಪ್ರತಿ ಕ್ಷೇತ್ರದಲ್ಲೂ ಯಾವುದೇ ವಿಚಾರ ಇರಲಿ, ಆ ಒಂದು ಕ್ಷೇತ್ರವನ್ನ ಪೂಜನೀಯ ಮನೋಭಾವದಿಂದ, ದೈವತ್ವದ ಮನೋಭಾವದಿಂದ ಸಾಂಸ್ಕೃತಿಕ ಒಂದು ವಿಚಾರಗಳನ್ನ ಫಾಲೋ ಮಾಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನ, ವಸುದೈವ ಕುಟುಂಬಕಂ ಅಂತಕ್ಕಂಥ ಸಂಸ್ಕೃತಿಯನ್ನ ನಾವೇನಾದ್ರೂ ನೋಡೋದಾದ್ರೆ, ಬಳಸ್ತಕ್ಕಂಥ ವಿಚಾರಗಳು ಯಾರು ಅಂತ ನೋಡೋದಾದ್ರೆ ಅದು ಕೃಷಿಕನೊಬ್ಬನೇ. ಕೃಷಿಕನನ್ನ ಬಿಟ್ಟು ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಧರ್ಮ ಧರ್ಮಗಳ ಸಂಘರ್ಷ, ಜಾತಿ ಜಾತಿಗಳ ಸಂಘರ್ಷವನ್ನ ಒಮ್ಮೆ ಬದಿಗಿಟ್ಟು ಆಲೋಚನೆ ಮಾಡಿ ವಿಚಾರಗಳನ್ನ ನಾವು ನೋಡಿದಾಗ ನಾವೆಲ್ಲರೂ ಕೂಡ ಒಂದೇನೆ, ಮನುಷ್ಯ ಮನುಷ್ಯನಾಗಿ ಬದುಕಬೇಕು ಬಿಟ್ರೆ ಬೇರೆ ಯಾವುದೂ ಕೂಡ ಅಲ್ಲ ಅಂತಕ್ಕಂಥ ವಿಚಾರ ನಮಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಯಾವತ್ತೂ ಕೂಡ ಕಾಮೆಂಟ್ ಬಾಕ್ಸ್ನ ಹೈಡ್ ಮಾಡಿಲ್ಲ, ಕಾಮೆಂಟ್ ಬಾಕ್ಸ್ನ ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಲ್ಲ. ನಿಮ್ಮ ಅನಿಸಿಕೆಯನ್ನ ಏನೇ ಇದ್ರೂ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ನಮಸ್ಕಾರ.